ಕರಿ ಟೊಪ್ಪಿ ಎಂ ಎಲ್ ಎ ಈ ಕಡೆ ಬಾಪ. ಹೊಸ ಕರಿ ಟೊಪ್ಪಿ ಹಾಕು. ಆಮೇಲೆ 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 ಕೂತ್ ಬನ್ನಿ, ಕೂತ್ಕೊಳ್ಳಿ. ಆಮೇಲೆ ಆಯ್ತು, ಕೂತ್ಕೋ ಆಮೇಲೆ.
ಎಲ್ಲ ಮತದಾರ ದೇವರುಗಳೇ, ನಿಮ್ಮೆಲ್ರಿಗೂ ನಮಸ್ಕಾರ. ಈ ಕಾರ್ಯಕ್ರಮಕ್ಕೆ ನನಗೆ ಆಹ್ವಾನ ಇಲ್ಲ, ಆದರೂ ಈ ಬೆಂಗಳೂರಿನ ನಗರದ ಒಬ್ಬ ಪ್ರಜೆಯಾಗಿ ನಾನು ಇವತ್ತು ಬಂದು ನಿಮ್ಮ ಜೊತೆಯಲ್ಲಿ ನಾನು ಕೂತ್ಕೊಳ್ತೇನೆ, ಎಲ್ಲರ ಜೊತೆಯಲ್ಲಿ.
ರೀ ಕರಿ ಟೊಪ್ಪಿ ಎಂ ಎಲ್ ಎ ಈ ಕಡೆ ಬಾಪ. ಹೊಸ ಕರಿ ಟೊಪ್ಪಿ ಹಾಕು. ಆಮೇಲೆ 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 ಬನ್ನಿ, ಕೂತ್ಕೊಳ್ಳಿ.
ಎಣ ಜರಗಿನ ಏ
ಇವರೆಲ್ಲ ಅಡ್ಡ ಕುಂತ್ಕೊಂಡ್ಬಿಟ್ಟು ನಮ್ಗೆ ಅಡ್ಡಾಡ್ತವ್ರೆ.
ಆಯ್ತು, ಕೂತ್ಕೋ ಆಮೇಲೆ.
ನೀವೇನ್ರಿ ಅಲ್ಲಿ ಇಲ್ಲಿ ಒಂದ್ ಗಂಟೆ ಕುಂತಿದ್ದೀವಿ, ಈಗ ಒಂದ್ ಬಂದು ಏನ್
ಎಲ್ಲ ಮತದಾರ ದೇವರುಗಳೇ, ನಿಮ್ಮೆಲ್ರಿಗೂ ನಮಸ್ಕಾರ.
ಏ ಕುತ್ಕೊಳ್ಳೋಣ.
ಈ ಕಾರ್ಯಕ್ರಮಕ್ಕೆ ನನಗೆ ಆಹ್ವಾನ ಇಲ್ಲ, ಆದರೂ ಈ ಬೆಂಗಳೂರಿನ ನಗರದ ಒಬ್ಬ ಪ್ರಜೆಯಾಗಿ ನಾನು ಇವತ್ತು ಬಂದು ನಿಮ್ಮ ಜೊತೆಯಲ್ಲಿ ನಾನು ಕೂತ್ಕೊಳ್ತೇನೆ, ಎಲ್ಲರ ಜೊತೆಯಲ್ಲಿ.
ರೀ ಕರಿ ಟೊಪ್ಪಿ ಎಂ ಎಲ್ ಎ ಈ ಕಡೆ ಬಾಪ. ಹೊಸ ಕರಿ ಟೊಪ್ಪಿ ಹಾಕು. ಆಮೇಲೆ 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 ಬನ್ನಿ,
ಎಣ ಜರಗಿನ ಏ
ಇವರೆಲ್ಲ ಅಡ್ಡ ಕುಂತ್ಕೊಂಡ್ಬಿಟ್ಟು ನಮ್ಗೆ ಅಡ್ಡಾಡ್ತವ್ರೆ.
ಆಯ್ತು, ಕೂತ್ಕೋ ಆಮೇಲೆ.
ನೀವೇನ್ರಿ ಅಲ್ಲಿ ಇಲ್ಲಿ ಒಂದ್ ಗಂಟೆ ಕುಂತಿದ್ದೀವಿ, ಈಗ ಒಂದ್ ಬಂದು ಏನ್
ಎಲ್ಲ ಮತದಾರ ದೇವರುಗಳೇ, ನಿಮ್ಮೆಲ್ರಿಗೂ ನಮಸ್ಕಾರ.
ಏ ಕುತ್ಕೊಳ್ಳೋಣ.
ಈ ಕಾರ್ಯಕ್ರಮಕ್ಕೆ ನನಗೆ ಆಹ್ವಾನ ಇಲ್ಲ, ಆದರೂ ಈ ಬೆಂಗಳೂರಿನ ನಗರದ ಒಬ್ಬ ಪ್ರಜೆಯಾಗಿ ನಾನು ಇವತ್ತು ಬಂದು ನಿಮ್ಮ ಜೊತೆಯಲ್ಲಿ ನಾನು ಕೂತ್ಕೊಳ್ತೇನೆ, ಎಲ್ಲರ ಜೊತೆಯಲ್ಲಿ.
ಎಲ್ಲರಿಗೂ ಆಹ್ವಾನ, ಒಬ್ಬ ಇಂಡಿವಿಜುವಲ್ ಇಲ್ಲ.
ರಾಜ್ಯ ಸರ್ಕಾರದ ಸರ್ಕಾರ ಕಾರ್ಯಕ್ರಮ, ಒಬ್ಬ ಶಾಸಕನಿಗೆ ಏನು ಗೌರವ ಕೊಡಬೇಕು ಕೊಟ್ಟಿದ್ದಾರೆ, ಅವ್ರು ಆಹ್ವಾನ ಮಾಡಿದ್ದಾರೆ, ಅದಕ್ಕೆ ನಾನು ಬಹಳ ಸಂತೋಷ ಪಡ್ತೇನೆ. ಯಾಕಂದ್ರೆ ಒಂದ್ ಸಂಸದರು ಇಲ್ಲಿಲ್ಲ, ಒಂದು ಶಾಸಕರು ಇಲ್ಲ, ಇದು ಸಾರ್ವಜನಿಕರ ಕುಂದು ಕೊರತೆ ಸಭೆನ ಅನ್ನೋದು ನನಗೆ ಗೊತ್ತಿಲ್ಲ. ನೀವು ನನ್ಗೆ ಆಹ್ವಾನ ಮಾಡ್ತಾ ಇರೋದು ಮೊದಲನೇ ತಪ್ಪು. ಯಾಕಂದ್ರೆ ಇದು ಕರ್ನಾಟಕ ರಾಜ್ಯ ಸರ್ಕಾರ ಸರ್ಕಾರದ ಕಾರ್ಯಕ್ರಮ. ನೀವು ಇವತ್ತವರೆಗೂ ನನ್ಗೆ ಆಹ್ವಾನ ಕೊಟ್ಟಿಲ್ಲ ಮುಖ್ಯ ಆಯುಕ್ತರೇ, ನಿಮ್ಗೆ ಗೊತ್ತಿರ್ಲಿ. ಒಬ್ಬ ಶಾಸಕನು ಕೂಡ ಕರ್ತವ್ಯ, ಒಂದು ಗೌರವ ಕಲೀರಿ ಫಸ್ಟ್.
ಅದ್ ಆಮೇಲೆ ಆಮೇಲೆ ಮಾತಾಡೋಣ.
ರಾಜಕೀಯ ಆಮೇಲೆ ಮಾತಾಡ್ರಿ. ಅಲ್ಲಲ್ಲ, ನೀವು ರಾಜಕೀಯ ರೇ, ಒಬ್ಬ ಎಂ ಪಿ ಫೋಟೋ ಇಲ್ಲ, ಒಂದ್ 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 ಎಂ ಎಲ್ ಎ ಫೋಟೋ ಇಲ್ಲ.
ಒಂದ್ M L A M P photo ಇಲ್ಲದೆ ಒಂದು ಪಬ್ಲಿಕ್ ಕಾರ್ಯಕ್ರಮ ಇದು, ಸಾರ್ವಜನಿಕರ ಕುಂದುಕೊರತೆ ಕಾರ್ಯಕ್ರಮ ಇದು. ಇದು ಕಾಂಗ್ರೆಸ್ ಕಾರ್ಯಕ್ರಮನಾ? ಇದು ಕಾಂಗ್ರೆಸ್ ಕಾರ್ಯಕ್ರಮ ಇದು.
ಹಲೋ,
ಇದು ಕಾಂಗ್ರೆಸ್ ಕಾರ್ಯಕ್ರಮ, ಸಾರ್ವಜನಿಕರ ಕುಂದುಕೊರತೆ ಕಾರ್ಯಕ್ರಮ ಅಲ್ಲ ಇದು.
ಹಾ ಹಾ
ಇದು ಹೆಂಗೆ ಏ ಇರ್ರಿ, ಇದು ಹೆಂಗೆ ಸಾರ್ವಜನಿಕರ ಕಾರ್ಯಕ್ರಮ ಆಗತ್ತೆ?
ಆಗ್ತಾ ಇದೆ, ಆಗ್ತಾ ಇದೆ. ಹಾ.
ಒಂದು ಎಂ ಪಿ ಫೋಟೋ ಇದೆಯಾ? ಒಂದ್ ಎಂ ಪಿ
ಏ ಅಣ್ಣ, ಮೊಬೈಲ್ ಇಳ್ಸಣ. ಏನ್ ಅಲ್ಲಿ ಹೋದ್ರು?
ಕಿತ್ ಕಳ್ಸ, ಕಿತ್ ಕಳ್ಸ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.